ಪ್ರಾರ್ಥನೆ ಮಾಡುತ್ತಾ, ಈ ದಿನದ ಆಹಾರವನ್ನ ನೀಡಿದಂತಹ ಅನ್ನಪೂರ್ಣೇಶ್ವರಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ, ನಮ್ಮ ಮಾನ್ಯ ಶಾಸಕರು ಎಲ್ಲ ಶಾಲೆಯ ಮಕ್ಕಳೊಂದಿಗೆ, ಸರ್ಕಾರಿ ಶಾಲೆಯ ಮಕ್ಕಳೊಂದಿಗೆ ಬಿಸಿಯೂಟವನ್ನ ಸವಿಯನ್ನ ಎಲ್ಲರ ಜೊತೆಯಾಗಿ ಪ್ರಾರ್ಥನೆ ಮಾಡುತ್ತಾ, ಈ ದಿನದ ಆಹಾರವನ್ನ ನೀಡಿದಂತಹ ಅನ್ನಪೂರ್ಣೇಶ್ವರಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ, ನಮ್ಮ ಮಾನ್ಯ ಶಾಸಕರು ಎಲ್ಲ ಶಾಲೆಯ ಮಕ್ಕಳೊಂದಿಗೆ, ಸರ್ಕಾರಿ ಶಾಲೆಯ ಮಕ್ಕಳೊಂದಿಗೆ ಬಿಸಿಯೂಟವನ್ನ ಸವಿಯನ್ನ ಎಲ್ಲರ ಜೊತೆಯಾಗಿ ಪ್ರಾರ್ಥನೆ ಮಾಡುತ್ತಾ, ಈ ದಿನದ ಆಹಾರವನ್ನ ನೀಡಿದಂತಹ ಅನ್ನಪೂರ್ಣೇಶ್ವರಿಗೆ ಧನ್ಯವಾದಗಳನ್ನ ತಿಳಿಸುತ್ತಾ, ನಮ್ಮ ಮಾನ್ಯ ಶಾಸಕರು ಎಲ್ಲ ಶಾಲೆಯ ಮಕ್ಕಳೊಂದಿಗೆ, ಸರ್ಕಾರಿ ಶಾಲೆಯ ಮಕ್ಕಳೊಂದಿಗೆ ಬಿಸಿಯೂಟವನ್ನ ಸವಿಯನ್ನ ಎಲ್ಲರ ಜೊತೆಯಾಗಿ.